Hi friends, ಎಲ್ಲರಿಗೂ ನಮಸ್ಕಾರ. ಆದ್ಯ ಕನ್ನಡ ವ್ಲಾಗ್ಗೆ ಸ್ವಾಗತ. ಫ್ರೆಂಡ್ಸ್, ನಾವಿವತ್ತು ಕಿಷ್ಕಿಂಧೆಯ ಅಂಜನಾದ್ರಿ ಪರ್ವತಕ್ಕೆ ಹೋಗ್ತಿದ್ದೀವಿ. ಇದು ಆಂಜನೇಯನ ಜನ್ಮಸ್ಥಳ. ಬನ್ನಿ, ಇದು ಎಲ್ಲಿದೆ ಎಲ್ಲವನ್ನು ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಹಾಗೆ ನನ್ನ ವಿಡಿಯೋವನ್ನು ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಶುರು ಮಾಡ್ತೀನಿ. ಬನ್ನಿ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ಇಲ್ಲಿ ನೋಡಿ, ನಾವು ಕಾರಲ್ಲಿ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ ಹಾಗೂ ಅವ್ರ ಫ್ಯಾಮಿಲಿ ಮತ್ತು ನಮ್ಮ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ನಾವು ಇವಾಗ ಕಿಷ್ಕಿಂಧೆಗೆ ಹೋಗ್ತಾ ಇದ್ದೀವಿ. ತುಂಬ ಎಂಜಾಯ್ ಮಾಡ್ಕೊಂಡು ಮಕ್ಕಳು ಕೂಡ ಸಖತ್ತಾಗಿ ಎಂಜಾಯ್ ಮಾಡಿಕೊಂಡು ಇವಾಗ ನಾವು ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಫ್ರೆಂಡ್ಸ್, ಇವಾಗ ನಾವು ಅಂಜನಾದ್ರಿಗೆ ಬಂದು ಮುಟ್ಟಿದ್ವಿ. ಹಾಗೆಯೇ ಇವಾಗ ಇಲ್ಲಿಂದ ನಾವು ಮೆಟ್ಲು ಹತ್ಕೊಂಡು ಅಲ್ಲಿ ನೋಡಿ ಬೆಟ್ಟ ಕಾಣಿಸ್ತಿದೆಯಲ್ಲ, ಅಲ್ಲಿ ಹೋಗಬೇಕು. ಅಷ್ಟು ಮೇಲ್ಗಡೆ ಇದ್ದಾನೆ ಆಂಜನೇಯ. ನಾವು ಈಗ 500 ಮೆಟ್ಲು ಹತ್ಕೊಂಡು ಹೋಗಬೇಕಾಗತ್ತೆ ಮೇಲ್ಗಡೆ. ಫ್ರೆಂಡ್ಸ್, ಇಲ್ಲಿ ನೋಡಿ ಕೋತಿಗಳೆಲ್ಲ ಹೇಗೆ ಕುತ್ಕೊಂಡಿದೆ ಅಂತ. ಅವಕ್ಕಂತೂ ಮನುಷ್ಯರಂದರೆ ಸ್ವಲ್ಪನೂ ಭಯನೇ ಇಲ್ಲ. ಯಾಕಂದರೆ ಅವ್ರಿಗೆ ಡೈಲಿನೂ ಮನುಷ್ಯರನ್ನು ನೋಡಿ ನೋಡಿ ಅವ್ರಿಗೂ ಕೂಡ ರೂಢಿಯಾಗಿರುತ್ತೆ. ಹಾಗೆಯೇ ನಮ್ಮ ಹತ್ರ ಇರುವಂತಹ ಬಾಟ್ಲಾಗಿರ್ಬೋದು ಅಥವಾ ಹಣ್ಣುಗಳನ್ನಾಗಿರ್ಬೋದು ಕಸ್ಕೊಳ್ಳಿಕ್ಕೆ ಅವು ಟ್ರೈ ಮಾಡ್ತಿರ್ತವೆ. ಆದರೆ ಯಾರಿಗೂ ಏನೂ ಮಾಡಲ್ಲ. ಇಲ್ಲಿ ನೋಡಿ ಫ್ರೆಂಡ್ಸ್, 500 ಮೆಟ್ಲಿರುತ್ತೆ. ಹತ್ತಾ 500, ಹಾಗೆ ಬರ್ತಾ 500, ಟೋಟಲ್ 1000 ಮೆಟ್ಲು ಹತ್ತಬೇಕಾಗತ್ತೆ. ಹಾಗೆ ಇಲ್ಲಿ ಮಧ್ಯೆ ಮಧ್ಯದಲ್ಲಿ ಕೂಡ ಕುತ್ಕೊಳ್ಳಿಕ್ಕೆ ಸ್ವಲ್ಪ ಜಾಗನೂ ಕೂಡ ಇದೆ. ಹತ್ತಿ ಹತ್ತಿ ಸುಸ್ತಾಗ್ಬಿಡತ್ತೆ. ಆಗ ನಾವು ಜೈರಾಮ್ ಶ್ರೀರಾಮ್ ಅಂತ ಹೇಳಿದ್ರೆ ನಮ್ಗೆ ಹತ್ತೋದೇ ಗೊತ್ತಾಗಲ್ಲ. ಹಾಗೆಯೇ ಮಕ್ಕಳನ್ನ ಕರ್ಕೊಂಡು ಸ್ವಲ್ಪ ಹತ್ತೋದು ಕಷ್ಟನೇ ಅಂತಲೇ ಹೇಳ್ಬೋದು. ಆದರೆ ದೇವರನ್ನು ನೋಡೋ ಒಂದು ಭಕ್ತಿಯಿಂದ ಹತ್ಕೊಂಡು ಹೋದರೆ ಎಲ್ಲನೂ ಕೂಡ ಸಾಧ್ಯ ಅನಿಸುತ್ತಲ್ವ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ನೋಡಿ, ನಾವಿವಾಗ ಅಂಜನಾದ್ರಿ ಪರ್ವತದ ಮೇಲುಗಡೆ ಬಂದಿದ್ದೀವಿ. ಹಾಗೆಯೇ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ದೇವಸ್ಥಾನ. ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಮತ್ತು ಈ ಕಡೆ ಎಲ್ಲ ಸುತ್ತಲೂ ಫುಲ್ ಕಲ್ಲು ಬಂಡೆಗಳೇ ಇರೋದು. ಹಾಗೆಯೇ ನೋಡಿ, ಇಲ್ಲಿ ಎರಡು ಮಂಗಗಳು ತುಂಬಾ ಜಗಳಾಡ್ತಾ ಇದ್ವು. ಅದನ್ನು ಕೂಡ ನಾವು ವಿಡಿಯೋ ಮಾಡಿದ್ದೀವಿ. ನೋಡಿ, ಅಲ್ಲಿ ತುಂಗಭದ್ರಾ ನದಿ ಎಷ್ಟು ಚೆನ್ನಾಗಿ ಹರಿತಾ ಇದೆ ಅಂತ.
ಹಾಗೆಯೇ ನಾವು ದೇವಸ್ಥಾನದ ಒಳಗಡೆ ಬಂದ್ವಿ. ಇಲ್ಲಿ ನೋಡಿ, ಇಲ್ಲಿ ರಾಮ ಸೇತುವೆ ಕಟ್ಟಲಿಕ್ಕೆ ಬಳಸಿದಂತಹ ಕಲ್ಲು ಕೂಡ ಇತ್ತು. ಹಾಗೆಯೇ ನಾವು ಒಳಗಡೆ ಅಲ್ಲಿ ನಮಗೆ ವಿಡಿಯೋ ಮಾಡಲಿಕ್ಕೆ ಪರ್ಮಿಷನ್ ಇರಲಿಲ್ಲ. ಹಾಗೆಯೇ ನಮಗೆ ದೇವರನ್ನು ತೋರಿಸ್ಲಿಕ್ಕೆ ಆಗಲಿಲ್ಲ ಫ್ರೆಂಡ್ಸ್, ಅಲ್ಲಿ ಮೊಬೈಲ್ ಅಲೋ ಇರಲಿಲ್ಲ, ಅದಕ್ಕೋಸ್ಕರ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಹೊರಗಡೆ ಒಂದು ಮರ ಇದೆ. ಇದಕ್ಕೇನೆ ಎಲ್ಲರೂ ಕೂಡ ಕಾಯನ್ನು ಒಡೆದು ಇಲ್ಲೇನೆ ಊದಿನ ಕಡ್ಡಿ ಎಲ್ಲ ಇಲ್ಲೇ ಬೆಳಗ್ತಾರೆ. ಹಾಗೆಯೇ ನಾವು ಕೂಡ ಇಲ್ಲಿ ಒಂದು ಸೆಲ್ಫಿ ಕೂಡ ಕ್ಲಿಕ್ ಮಾಡ್ಕೊಂಡ್ವಿ. ತುಂಬಾ ಖುಷಿ ಆಯಿತು. ಮೇಲ್ಗಡೆಯಿಂದ ನೋಡುವಾಗ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ನೀವು ನೋಡ್ತಾ ಇರ್ಬೋದಲ್ವ ಎಷ್ಟು ಖುಷಿ ಆಗುತ್ತೆ ಅಂತ. ಮೇಲಿಂದ ವ್ಯೂ ಪಾಯಿಂಟಿಂದ ನೋಡಿದಾಗ ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಹೊಸಪೇಟೆಯಿಂದ 30 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆಯೇ ನಿಮಗೆ ಹೊಸಪೇಟೆಯಿಂದ ಬಸ್ಸಿನ ವ್ಯವಸ್ಥೆ ಕೂಡ ಇದೆ. ನೀವು ಕಾರಲ್ಲಿ ಬಂದರೆ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ. ಒಮ್ಮೆ ನೀವು ಹೊಸಪೇಟೆಗೆ ಬಂದರೆ ಮಿಸ್ ಮಾಡ್ದೇ ಇಲ್ಲಿ ಭೇಟಿ ನೀಡಿ, ಹಾಗೆ ಆಂಜನೇಯನ ದರ್ಶನ ಮಾಡಿ ಅಂತ ಈ ಮೂಲಕ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಹಾಗೆಯೇ ನಾವಂತೂ ಒಂದು 3ರಿಂದ 4 ಬಾರಿ ಬಂದಿದ್ದೀವಿ ಇಲ್ಲಿ. ಇದು ಆಂಜನೇಯನ ಜನ್ಮಸ್ಥಳ, ಆದ್ದರಿಂದ ನೀವು ಕೂಡ ಬಂದು ಭೇಟಿ ನೀಡಿ ಅಂತ ಕೇಳ್ಕೊತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಪರ್ವತದ ಮೇಲ್ಗಡೆ ಇಲ್ಲೊಂದು ಕೊಳ ಇದೆ. ಇದರಲ್ಲಿ ಕೋತಿಗಳು ಬಂದು ನೀರು ಕುಡಿತವೆ, ಹಾಗೆಯೇ ಅವುಗಳ ದಾಹವನ್ನು ನೀಗಿಸ್ಕೊಳ್ತವೆ. ಹಾಗೆಯೇ ನಾವಿವಾಗ ಇವೆಲ್ಲವನ್ನು ನೋಡಿಕೊಂಡು ಫ್ರೆಂಡ್ಸ್, ಇಲ್ಲಿ ದೇವರ ದರ್ಶನ ತುಂಬಾ ಚೆನ್ನಾಗಾಯಿತು. ಹಾಗೆಯೇ ಮನಸ್ಸಿಗೆ ಕೂಡ ತುಂಬ ಖುಷಿಯಾಯಿತು. ಇವಾಗ ನಾವು ಇಲ್ಲಿ ಎಲ್ಲವನ್ನು ನೋಡಿಕೊಂಡು ಈಗ ಮತ್ತೆ ಮೆಟ್ಲನ್ನು ಇಳ್ಕೊಂಡು ಕೆಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಕೂಡ ಮೆಟ್ಲನ್ನು ಹತ್ತಿ ಇಳಿಯೋದು ಮಾಡ್ತಾರೆ. ಅವರನ್ನು ನೋಡಿದರೆ ನಮಗೆ ಹತ್ತೋಕೆ ಇನ್ನಷ್ಟು ಒಂದು ಉತ್ತೇಜನ ಸಿಕ್ಕಂಗಾಗತ್ತೆ. ಹಾಗೆಯೇ ನಾವು ಇವಾಗ ಇಳ್ಕೊಂಡು ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಇವಾಗ ನಾವು ಕೆಳಗಡೆ ಕಾರ್ ಪಾರ್ಕಿಂಗ್ ಹತ್ರ ಹೋಗ್ತಾ ಇದ್ದೀವಿ. ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಓಕೆ, ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.